ಪರಿಸರನ ಹಾಳು ಮಾಡಿ, ಫೀಸಿಬಲ್ ಇಲ್ಲ ಅದಕ್ಕೆ. ಈಗ ಕಾಶ್ಮೀರದಲ್ಲೂ ಮಾಡಿದ್ದಾರೆ, ಕಾಶ್ಮೀರ ಅಲ್ಲ, ಕಾಶ್ಮೀರದಲ್ಲೂ ಮಾಡಿದ್ದಾರೆ. ನನ್ಗೆ ಗೊತ್ತಿರೋ ಪ್ರಕಾರ ಅಲ್ಲಿ ಸ್ಕ್ವೇರ್ ಫೀ ಇದಕ್ಕೆ ಏನು ಏಳ್ನೂರು ಏಳ್ನೂರು ಕೋಟಿ ಏನೋ ಬರುತ್ತೆ ಅದು ಅಲ್ಲ, ಒಂದ್ ಕಿಲೋಮೀಟರ್ಗೆ.
ನಲವತ್ಮೂರು ಕಿಲೋಮೀಟರ್ ರೂಪಾಯಿ ಒಂದು ಕೋಟಿ ಒಂದು ಕಿಲೋಮೀಟರ್ ಏಳ್ನೂರ ನಲವತ್ಮೂರು ಕೋಟಿ
ಹಾ, ಇಲ್ಲಿ
ಸಾವಿರದ ಐನೂರು ಕೋಟಿ.
ಸಾವಿರದ ಐನೂರು ಕೋಟಿ ಅಂದ್ರೆ ಒರಿಜಿನಲ್ ಏಳ್ನೂರು, ಇನ್ನ ಏಳ್ನೂರು ಕೋಟಿ ಇದೆಯಲ್ಲ ಅದು ಡೆಲ್ಲಿಗೆ ಪಾರ್ಸಲ್, ಡೆಲ್ಲಿಗೆ ಕಟ್ಟಬೇಕಾಗತ್ತೆ. ಆ ಸ್ಕೀಮ್ ಮಾಡ್ಕೊಂಡಿದ್ದಾರೆ, ಫಿಫ್ಟಿ ಫಿಫ್ಟಿ ಸ್ಕೀಮ್. ಫಿಫ್ಟಿ ಇಲ್ಲಿ ಇಲ್ಲಿ ಕಾಂಟ್ರಾಕ್ಟರ್ಗೆ, ಇನ್ ಫಿಫ್ಟಿ ಡೆಲ್ಲಿ ಸ್ಕೀಮ್. ಅದಕ್ಕೆ ಈ ಡೆಲ್ಲಿ ಸ್ಕೀಮ್ ಬೇಡ ನಮ್ಗೆ, ನಮ್ಗೆ ಓನ್ಲಿ ಕರ್ನಾಟಕದ ಸ್ಕೀಮ್ ಬೇಕು. ಕಡಿಮೆ ಬೆಲೆಯಲ್ಲಿ ನಮ್ಗೆ ಟನಲ್ ರೋಡ್ ಆಗ್ಬೇಕು, ನಾವು ವಿರೋಧಿಗಳಲ್ಲ. ಕಡಿಮೆ ಬೆಲೆಯಲ್ಲಿ ಟನಲ್ ರೋಡ್ ಆಗ್ಬೇಕು. ಅದಕ್ಕೆ ಯಾವುದೇ ಪಾರ್ಕ್ಗಳನ್ನ ಯೂಸ್ ಮಾಡಬೇಡಿ, ದುಡ್ಡು ಕೊಟ್ಟು ಖರೀದಿ ಮಾಡಿ, ಎಲ್ಲಿ ಬೇಕೋ ನಿಮ್ಗೆ ಖರೀದಿ ಮಾಡಿ, ದುಡ್ಡು ಕೊಟ್ಟು ಖರೀದಿ ಮಾಡಿ, ನೀವು ಟನಲ್ ರೋಡ್ ಮಾಡಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ.